ಯಾವುದು ನಡೀತಾ ಇಲ್ಲ. ಜನ ಕಣ್ಣೀರಲ್ಲಿ ಕೈ ತೊಳಿತಾ ಇದ್ದಾರೆ. ಇವತ್ತಿನ ಯುವ ಜನತೆಗೆ ಭವಿಷ್ಯವಿಲ್ಲ. ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ. ಒಂದು ಕಡೆ ಪೊಲೀಸ್ ಅವರ ದಶಾವತಾರಗಳನ್ನ ನೋಡಿ ನೋಡಿ ಸಾಕಾಗಿದೆ. ಕನಕಪುರದಲ್ಲಿ ಏರ್ಪೋರ್ಟ್ ಮಾಡಕ್ಕೆ ರೈತರಿಂದ ಜಮೀನು ಕಿತ್ಕೊಂತ ಇದೆ ಸರ್ಕಾರ, ಡಿ.ಕೆ. ಶಿವಕುಮಾರ್ ಸರ್ಕಾರ. ಕಾಂಗ್ರೆಸ್ ಅಲ್ಲಿ ಬರೀ ಬಿಸಿ ಏನು ಅಂತಂದ್ರೆ, ಸಿಎಂ ಕುರ್ಚಿನ ಯಾರು ಕೂತ್ಕೊಬೇಕು ಅಂದ್ರೆ ಬರೀ ಬಿಟ್ರೆ ಉಲ್ಟಾ ಕೇಸುಗಳು ಹಾಕ್ಬಿಡ್ತಾರೆ, ನಮ್ಮ ಮೇಲೇನೆ ಉಲ್ಟಾ ದೌರ್ಜನ್ಯ ಮಾಡ್ಬಿಡ್ತಾರೆ. ಎರಡು ಎರಡು ದಿವಸ ಮಡ್ಕೊಂಡು ಟಾರ್ಚರ್ ಕೊಟ್ಟು ಸಾಯ್ಸಾಕಿದ್ದಾರೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಕರ್ನಾಟಕದ 7 ಕೋಟಿ ಕನ್ನಡಿಗರಿಗೆ ನಿಮ್ಮ ವಕೀಲ್ ಸಾಬ್ ಜಗದೀಶ್, ಬಿಗ್ ಬಾಸ್ ಜಗದೀಶ್ ಮಾಡುವ ನಮಸ್ಕಾರ. ಕರ್ನಾಟಕದಲ್ಲಿ 1000ಕ್ಕೂ ಹೆಚ್ಚು ಪೊಲೀಸ್ ಸ್ಟೇಷನ್ ಇವೆ. ನಿಜವಾಗ್ಲೂ ಜನರಿಗೆ ಕಳೆದ ಒಂದೂವರೆ ತಿಂಗಳಿಂದ ನೋಡ್ತಾ ಇರೋದು ನಾವೇನು ಅಂತಂದರೆ, ಕರ್ನಾಟಕದಲ್ಲಿ ಪೊಲೀಸ್ ಠಾಣೆಗಳು ಬೇಕಾಗಿದೆಯಾ, ಅವಶ್ಯಕತೆ ನಮಗಿದೆಯಾ, ಇದರ ಒಂದು ಪ್ರಶ್ನೆ ಹುಟ್ಟಾಗ್ತಾ ಇದೆ. ಈಗ ಕಳ್ಳರನ್ನ ಪೊಲೀಸ್, ಕಳ್ಳರನ್ನ ಹಿಡೀರೋ ಅಂತ ಪೊಲೀಸ್ ಇಲಾಖೆಗೆ ಬಿಟ್ರೆ ಇವರೇ ಕಳ್ಳರಾಯಿತು ಅಂತಂದರೆ ಏನನ್ನ ಮಾಡಬೇಕನ್ನೋ ಒಂದು ಪರಿಸ್ಥಿತಿಗೆ ಜನ ಬರ್ತಾ ಇದ್ದಾರೆ. ಒಂದು ಕಡೆ ಕದ್ದಿರೋ ಚಿನ್ನನ ಹೆಂಡ್ತಿಗೆ ಒಡವೆ ಮಾಡಿಸ್ಕೊಡೋದು, ATM ದರೋಡೆ ಮಾಡೋದು, ಲಾಡಿ ಬಿಚ್ಚೋದು. ಮೊನ್ನೆ ವಿವೇಕ್ ನಗರದಲ್ಲಿ ಅವನು ಯಾರೋ ದರ್ಶನ್ ಅಂತ ಆ ವ್ಯಕ್ತಿನ ಸುಮ್ಮನೆ ಸುಮ್ಮನೆ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಬಂದು, ಆಮೇಲೆ ನೋಡಿದ್ರೆ ಅವನನ್ನು ಎರಡು ಎರಡು ದಿವಸ ಮಡ್ಕೊಂಡು ಟಾರ್ಚರ್ ಕೊಟ್ಟು ಸಾಯ್ಸಾಕಿದ್ದಾರೆ. ಬೇರೆ ಯಾರಾದರೂ ಆ ಕೆಲಸ ಮಾಡಿದ್ರೆ ಮರ್ಡರ್ ಕೇಸ್ ಆಗಿರೋದು. ಆರಾಮಾಗಿ ಸಸ್ಪೆನ್ಷನ್ ಮಾಡಿ ನಂಗೆ ಮಡ್ಕೊಂಡಿದ್ದಾರೆ ವಿವೇಕ್ ನಗರ ಪೊಲೀಸ್ ಅವರು. ಅದಾದಮೇಲೆ ಏನೋ ಚಾಮರಾಜಪೇಟೆ ಡ್ರಗ್ ಮಾರ್ತಾ ಇದ್ದ ಮಂಜ, ಸೂರ್ಯನಗರ ಪೊಲೀಸವನು ಏನೋ ಹೆಂಡ್ತಿಗೆ ಒಡವೆ ಮಾಡಿಸ್ಕೊಟ್ಟ ಕದ್ದಿರೋ ಚಿನ್ನದಲ್ಲಿ 2 ಕೆಜಿ. ಲಾಡಿ ಬಿಚ್ಚಿದಂಥ ಡಿಜೆ ಹಳ್ಳಿ ಸುನೀಲ. ಆಮೇಲೆ ಈ ದಾವಣಗೆರೆಯಲ್ಲಿ ಇಬ್ಬರು PSIಗಳು ಚಿನ್ನನ ಕದ್ಕೊಂಡ್ರು. ಸಾಲು ಸಾಲು. ಮೊನ್ನೆ ನೋಡಿದ್ರೆ ಕಮಿಷನರ್ ಆಫೀಸಲ್ಲಿ 11 ಲಕ್ಷನ ಕದ್ದಿ, ಏನೋ ಆರೋಪಿ ಕಾರಲ್ಲಿ 11 ಲಕ್ಷ ಕದ್ದಿ ಅಲ್ಲೊಂದು ತಗಲಾಕಂಡ. ಅವನು ಯಾರು, ಜಬೀವುಲ್ಲಾನ ಯಾರು ಅವನೊಬ್ಬ. ಸಾಲು ಸಾಲು ಪೊಲೀಸರು ತಗಲಾಕೊಂಡು ಇವತ್ತು ಆನೇಕಲ್ಲಲ್ಲಿ ಯಾರ ಹೆಣ್ಮಗಳು ಕಂಪ್ಲೇಂಟ್ ಕೊಡೋಕ್ಕೆ ಹೋಗಿದ್ದಾಳೆ, ಆಕೆ ಮೇಲೆ ಲೈಂಗಿಕ ದೌರ್ಜನ್ಯ ಆಗಿದೆ ಅಂತ. ಯಾರೋ ತಿಪ್ಪೇಸ್ವಾಮಿ ಅಂತ ಇನ್ಸ್ಪೆಕ್ಟರ್, ಆನೇಕಲ್ ಇನ್ಸ್ಪೆಕ್ಟರ್, EMನ ಕಂಪ್ಲೇಂಟ್ ತಗೊಂಡು, ಆಪೋಸಿಟ್ ಪಾರ್ಟಿ ಹತ್ರ ದುಡ್ಡು ಗಿಡ್ ತಗೊಂಡು ಏನೋ ಗೊತ್ತಿಲ್ಲ, ತಗೊಂಡು ಬರೀ ಇದೇನೇ ಮತ್ತೆ ದುಡ್ಡಿದ್ರೆ ಮಾತ್ರ FIR, ದುಡ್ಡಿದ್ರೆ ಮಾತ್ರ ಪೊಲೀಸ್ ಸ್ಟೇಷನ್ ಸರ್ವಿಸು. ಈ ಮಟ್ಟಕ್ಕೆ ಬಂದು ನಿಂತಿದೆ. ಅಂಡ್ ಅಲ್ಟಿಮೇಟ್ಲಿ ಆ ಹೆಣ್ಮಗಳು ಹಣ ಇಸ್ಕೊಂಡು ನನ್ನ ಮೇಲೇ FIR ಮಾಡಿದ, ಉಲ್ಟಾ FIR ಮಾಡಿದಾನೆ ಈ ತಿಪ್ಪೇಸ್ವಾಮಿ ಆನೇಕಲ್ ಇನ್ಸ್ಪೆಕ್ಟ್ರು ಅಂತ. ಈ ರೀತಿ ಆದ್ರೆ ನಮ್ಗನ್ಸಿದ್ದೇನೋ ಅಂತಂದ್ರೆ, ಕರ್ನಾಟಕದಲ್ಲಿ ಪೊಲೀಸ್ ಠಾಣೆಗಳಿಗೆ ಬೀಗ ಹಾಕ್ಬಿಟ್ರೆ ಬೆಸ್ಟ್ ಅಲ್ವಾ? ಈ ಮಟ್ಟಕ್ಕೆ ಏನೋ ಪೊಲೀಸ್ ಅವರು, ಪೊಲೀಸ್ ಠಾಣೆಗಳಿದೆ. ಒಂದು ಪೊಲೀಸ್ ಸ್ಟೇಷನ್ ಇದೆ ಅಂತಂದ್ರೆ ಒಂದು ಧೈರ್ಯ ಇರ್ಬೇಕೆ ಹೊರತು, ಇವತ್ತು ಯಾವ ಮಟ್ಟಕ್ಕೆ ಬಂದಿದೆ ಅಂತಂದ್ರೆ, ಅವ ಪೊಲೀಸ್ ಅವರಿಂದ ಹೆಂಗಪ್ಪ ತಪ್ಪಿಸ್ಕೊಳೋದು, ಅಲ್ಲೇನೋ ಕಂಪ್ಲೇಂಟ್ ಕೊಡೋಕೆ ನಮ್ಮ ಮೇಲೆನೆ ಉಲ್ಟಾ ಕೇಸುಗಳು ಹಾಕ್ಬಿಡ್ತಾರೆ, ನಮ್ಮ ಮೇಲೇನೆ ಉಲ್ಟಾ ದೌರ್ಜನ್ಯ ಮಾಡ್ಬಿಡ್ತಾರೆ. ATM ದರೋಡೆಗಳು, ATMಗಳನ್ನ ಕಾಯ್ಬೇಕಾದಂತ, ದುಡ್ಡನ್ನು ಕಾಯ್ಬೇಕಾದಂತ, ಲಾ ಅಂಡ್ ಕಾಯ್ಬೇಕಾದಂತವ್ರೆ ಅವರೇ ಮಾಡ್ತಾರೆ ಅಂತಂದ್ರೆ ಲೂಟಿ ಲೂಟಿ ಲೂಟಿ. ನಾವು ಕೇಳೋದೇನು ಅಂತಂದ್ರೆ, ಕರ್ನಾಟಕದ ಪೊಲೀಸ್ ಠಾಣೆಗಳಿಗೆ ಬೀಗ ಹಾಕುವಂತ ಏನಾದ್ರು ಕೆಲಸವನ್ನ ಜನ ಮನ್ಸಲ್ಲಿ ಅನ್ಕಂತ ಏನಕ್ಕೆ ಬೇಕು, ಆರಾಮಾಗಿ ಪೊಲೀಸ್ ಠಾಣೆಗಳಿಗೆ ಬೀಗ ಹಾಕ್ಬಿಡ್ಬೋದಲ್ವಾ ಅಂತ ಹೇಳುತ್ತಾ, ಏನೋ I think ಕೆಂಗೇರಿನಲ್ಲಿ ಮೀಸಲು ಅರಣ್ಯ, ರಿಸರ್ವ್ಡ್ ಫಾರೆಸ್ಟ್ ನ ಅವ್ನು ಯಾರೋ 517 ಎಕರೆ ಹೈಕೋರ್ಟ್ಗೆ ಮಿಸ್ಲೀಡ್ ಮಾಡಿದ್ದಾರೆ ಅಂತ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಹೇಳ್ತಾ ಇದೆ. ಅಂದ್ರೆ ಫೋರ್ಜರಿ ದಾಖಲೆಗಳನ್ನ ಬಳಸಿ 517 ಎಕರೆನ ತನ್ನ ಹೆಸರಿಗೆ ಪಾಣಿ ಮಾಡಿಕೊಡುವಂತ, ಪಾಣಿ ಮಾಡಿಕೊಡಿ ಅಂತ ಹೇಳೋ ಅಂತ ಒಂದು ಆದೇಶವನ್ನ 17 ದಿವಸದಲ್ಲಿ ಯಾರೋ ಗೌಡ ಅಂತೆ, ಚಿಕ್ಕಮಂಗ್ಳೂರ್ ಗೌಡ ಅಂತೆ, ಆತ ಮಾಡಿಸ್ಕೊಂಡು ಅದನ್ನ ಕಬ್ಜಾ ಮಾಡಕ್ಕೆ ಹೊಟ್ಟಿದ್ದಾನೆ ಅಂತ ಮಾಧ್ಯಮಗಳಲ್ಲಿ ತೋರಿಸ್ತಾ ಇದ್ದಾರೆ. ನೋಡಿ, ಸರ್ಕಾರಿ ಜಾಗವನ್ನ I think ರಕ್ಷಣೆ ಮಾಡಬೇಕಾದ್ದು ಸರ್ಕಾರದ ಕೆಲಸ. ಇಲ್ಲಿ ನೋಡಿದ್ರೆ 517 ಎಕರೆನ 17 ದಿವಸದಲ್ಲಿ ಹೈಕೋರ್ಟಿಂದ ಆದೇಶ ಮಾಡ್ಕೊಂಬಂದು ಕಬ್ಜಾ ಮಾಡ್ಕೊಂಡ್ರೆ ಯಾರೋ ಗೌಡ ಅಂತೆ. ಬಟ್ ಒಂದೊಂದು ನಿಜ, ಅವನೊಬ್ಬನೇ ಮಾಡಕ್ಕಂತೂ ಸಾಧ್ಯ ಇಲ್ಲ. ಬೆಂಗಳೂರಲ್ಲಿ ಓಪನ್ ಆಗಿ ಸರ್ಕಾರ ಏನ ಬಿಡದಿನಲ್ಲಿ 8,500 ಎಕರೆ ಕಿತ್ಕೊಂತ ಇದೆ. ಕನಕಪುರದಲ್ಲಿ ಏರ್ಪೋರ್ಟ್ ಮಾಡಕ್ಕೆ ರೈತರಿಂದ ಜಮೀನು ಕಿತ್ಕೊಂತ ಇದೆ ಸರ್ಕಾರ, DK Shivakumar ಸರ್ಕಾರ. ಆನೇಕಲ್ಲಲ್ಲಿ IT park ಮಾಡ್ತೀವಿ ಅಂತ 2,500 ಎಕರೆ ಕಿತ್ಕೊಂತ ಇದೆ. ಇಲ್ಲಿ ಟನಲ್ ಪ್ರಾಜೆಕ್ಟ್, ಪೆರಿಫರಲ್ ರಿಂಗ್ ರೋಡ್ಗೆ 15,000 ಎಕರೆ ಕಿತ್ಕೊಂತ ಐತಿ. ಬರೀ ಕಿತ್ಕೊಂಡದೆ. ಇವನ್ನ ಸರ್ಕಾರನೂ ಅಷ್ಟೇ ರೈತರನ್ನ ಒಕ್ಕಲೆ ಬರ್ಸಿ ಕಿತ್ಕೊಂಡಂತ ಕೆಲಸ ಮಾಡ್ತಾ, ಇಲ್ಲೂ ಯಾರೋ ಒಬ್ಬ 517 ಎಕರೆನ ಫೋರ್ಜರಿ ಮಾಡಿದಾನೆ ಅಂತ ಈಗ ಏನೋ ಫಾರೆಸ್ಟ್ ಇಲಾಖೆ ಇದನ್ನ ಹೇಳ್ತಾ ಇದೆ. ಒಂದು ಕಡೆ ಪೊಲೀಸ್ ಅವರ ದಶಾವತಾರಗಳನ್ನ ನೋಡಿ ನೋಡಿ ಸಾಕಾಗಿದೆ. ಇನ್ನೊಂದು ಕಡೆ I think ಸರ್ಕಾರಿ ಜಮೀನುಗಳನ್ನ, ಮೀಸಲು ಅರಣ್ಯಗಳನ್ನ ಸುಳ್ಳು ದಾಖಲೆಗಳನ್ನ ಕೊಡಿಸ್ಕೊಂಡು ಅದನ್ನ ಕಬ್ಜಾ ಮಾಡಕ್ಕೆ ಒಂದ್ ಕಡೆ ಆಯ್ತು ಅಂದ್ರೆ, ಒಂದ್ ಕಡೆ ಬೆಲೆ ಏರಿಕೆ, ಇನ್ನೊಂದ್ ಕಡೆ ನಿರುದ್ಯೋಗ. ಇವತ್ತು ಓದ್ತಾರ ಮಕ್ಕಳಿಗೆ ಭವಿಷ್ಯ ಇಲ್ಲ. ಎತ್ತ ಸಾಗುತ್ತಿದೆ ಭಾರತ, ಆಮೇಲೆ ಎತ್ತ ಸಾಗುತ್ತಿದೆ ಕರ್ನಾಟಕ ಅಂತ ಹೇಳುತ್ತಾ, ಒಂದ್ ಕಡೆ ಧಾರವಾಡ ಹುಬ್ಳಿನಲ್ಲಿ ನಮ್ಗೆ ಸರ್ಕಾರಿ ಕೆಲಸವನ್ನ ಏನೋ ಇಂಟರ್ವ್ಯೂ ಕರೀರಿ, ಫಿಲ್ ಮಾಡಿ ಅಂತೇಳಿ ಅವ್ರು ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ. ಇನ್ನೊಂದ್ ಕಡೆ ರೈತರು ಬೀದಿ ಬೀದಿನಲ್ಲಿದ್ದಾರೆ. ಆಮೇಲೆ ಒಂದ್ ಕಡೆ ಧರ್ಮಸ್ಥಳದ ವಿಚಾರ, ಯಾವುದಕ್ಕೆ ಎಲ್ಲಾ ಇದೇ ಆಗ್ಬಿಟ್ರೆ ಮತ್ತೆ ಕಾಂಗ್ರೆಸ್ ಆಲ್ಟರ್ನೇಟಿವ್ ಅಂತ ಓಟ್ ಹಾಕದಂತ ಜನರ ಪರಿಸ್ಥಿತಿ ಏನಾಗ್ಬೇಕು ಅಂತ ಹೇಳುತ್ತಾ, ಕಾಂಗ್ರೆಸ್ ಅಲ್ಲಿ ಬರೀ ಬಿಸಿ ಏನು ಅಂತಂದ್ರೆ ಸಿಎಂ ಕುರ್ಚಿನ ಯಾರು ಕೂತ್ಕೊಬೇಕು ಅನ್ನೋದು ಬರೀ ಬಿಟ್ರೆ ಬರೀ ಯಾವುದು ನಡೀತಾ ಇಲ್ಲ. ಜನ ಕಣ್ಣೀರಲ್ಲಿ ಕೈ ತೊಳಿತಾ ಇದ್ದಾರೆ. ಇವತ್ತಿನ ಯುವ ಜನತೆಗೆ ಭವಿಷ್ಯವಿಲ್ಲ, ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ. ಓಕೆ, ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್, ಒಬ್ಬ PSIಗಳು ನೂರಾರು ಕೋಟಿ ದುಡ್ಡುಗಳನ್ನ ಮಾಡೋ ಮಟ್ಟಕ್ಕೆ ಬೆಳೆದು ನಿಂತಿದ್ದಾರೆ. ಕರ್ನಾಟಕದಲ್ಲಿ ಪೊಲೀಸ್ ಠಾಣೆಗಳು ಬೇಕಾ ಅನ್ನೋ ಪ್ರಶ್ನೆಗೆ ಉತ್ತರವನ್ನ ಹುಡುಕಬೇಕಾದಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂತ ಹೇಳುತ್ತಾ ಇಲ್ಲಿ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thanks a lot, love you all. ಕಣ ಕಣದಲ್ಲೂ ಕನ್ನಡ.